ಬತ್ತಲೇಶ್ವರ ಕವಿ ವಿರಚಿತ ಕೌಶಿಕ ರಾಮಾಯಣ ಕಾವ್ಯದ ವಾಚನ ವ್ಯಾಖ್ಯಾನ ಇಂದಿನ ಕಾರ್ಯಕ್ರಮದಲ್ಲಿ ವಾಚನಕಾರರಾಗಿ ಭಾಗವಹಿಸುತ್ತಾರೆ ಮೇಧಾ ಅಶೋಕ್ ವ್ಯಾಖ್ಯಾನಕಾರರು ರಾಮಕೃಷ್ಣ ಭಟ್ ಉಜಿರೆ ಇದೀಗ ಕೇಳಿ ಕಾವ್ಯಯಾನದೇ ಹೆಜ್ಜೆ ಪ್ರಾಚೀನ ಅಜ್ಞಾತ ಕವಿಯೊಬ್ಬರ ಅಮೂಲ್ಯವಾದ ಕಾವ್ಯವನ್ನು ಸಂಪಾದಿಸಿ ಆ ಕಾವ್ಯದ ಮಹತ್ವವನ್ನು ಪ್ರಾಚೀನ ಕಾಲದ ಸಂಸ್ಕೃತಿಯನ್ನು ಕನ್ನಡದ ಜನತೆಗೆ ಉಣಬಡಿಸಿದವರು ಕಡಲ ತಡಿಯ ಭಾರ್ಗವ ಡಾ ಕೆ ಶಿವರಾಮ ಕಾರಂತರು ಬತ್ತಲೇಶ್ವರ ಕವಿಯ ಕೌಶಿಕ ರಾಮಾಯಣವನ್ನು ಈ ನಿಟ್ಟಿನಲ್ಲಿ ಸಿದ್ಧಪಡಿಸಿ ಸಾಹಿತ್ಯ ಕೈಂಕರ್ಯದಲ್ಲಿ ಸಾರ್ಥಕ್ಯವನ್ನು ಸಾಧಿಸಿದ್ದಾರೆ ಸೀತಾ ವಿವಾಹದ ನಂತರ ಪರಶುರಾಮರನ್ನು ಗೆದ್ದ ಶ್ರೀರಾಮನು ಅಯೋಧ್ಯೆಗೆ ಬರುವ ಮತ್ತು ನಂತರದ ಸಂಗತಿಗಳನ್ನು ಕೌಶಿಕ ರಾಮಾಯಣದ ಮೂರನೆಯ ಸಂಧಿಯು ಒಳಗೊಂಡಿದೆ ಅಯೋಧ್ಯೆಗೆ ಬಂದ ನಂತರ ಭರತನನ್ನು ಆತನ ಸೋದರ ಮಾವನಾದ ಯುಧಾಜಿತನ ಮನೆಗೆ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸುತ್ತಾನೆ ದಶರಥ ನಂತರ ಒಂದು ದಿನ ಸಭೆಯಲ್ಲಿ ಆಸೀನನಾಗಿದ್ದಾಗ ತನ್ನ ಕೆನ್ನೆಯ ನೆರೆಯನ್ನು ಕಂಡು ತನಗೆ ವಯಸ್ಸಾಯಿತು ಅರಸತೊನ ಸಾಕೆಂಬ ಮನಸ್ಸು ಮಾಡಿದ ಶ್ರೀರಾಮನಿಗೆ ಪಟ್ಟವನ್ನು ಧರಿಸುವುದಕ್ಕೆ ಒಪ್ಪಿಸಿ ಮಂತ್ರಾಲೋಚನೆಯನ್ನು ನಡೆಸುತ್ತಾನೆ ಗುರು ಪುರವು ತರಿಸಿದನು ಸಿದ್ಧಾರ್ಥ ಸಿದ್ಧಾರ್ಥ ತರಿಸಿದನು ನಾನರ ನದಿ ಜಲಗಳನು ಡಂಗುರವಿರದೆ ಸಾರಿತು ಕಲಶ ಕನ್ನಡಿಯೊಪ್ಪೆ ಮನೆ ಮನೆಗೆ ಶ್ರೀರಾಮನ ಪಟ್ಟಾಭಿಷೇಕಕ್ಕೆ ಇರುವ ಪರಮ ಶುಭ ಮುಹೂರ್ತವು ಪುಷ್ಯ ನಕ್ಷತ್ರದ ಗುರುವಾರ ಅಂದ್ರೆ ನಾಳೆಯೇ ಇದೆ ಆದ್ದರಿಂದ ಇಡೀ ಅಯೋಧ್ಯೆಯ ನಗರ ಗುಡಿ ಗೋಪುರಗಳು ತಳಿರು ತೋರಣಗಳಿಂದ ಶೃಂಗಾರಗೊಳ್ಳಬೇಕು ಈ ಮುಹೂರ್ತವನ್ನ ಹೊರತುಪಡಿಸಿದರೆ ಮುಂದೆ ಸಿಗಬಹುದಾದಂತಹ ಶುಭ ಮುಹೂರ್ತಕ್ಕೆ ಹದ್ನಾಲ್ಕು ವರ್ಷಗಳೇ ಕಾಯಬೇಕು ಅಂತ ಹೇಳಿ ವಸಿಷ್ಠರು ಅಂತ ಒಂದು ಪ್ರಚಲಿತವಾದಂತಹ ಅಂಶವಿದೆ ಹಾಗೆಯೇ ಶ್ರೀರಾಮ ಪಟ್ಟಾಭಿಷೇಕಕ್ಕೆ ಅಡ್ಡಿ ಆತಂಕಗಳು ಎದುರಾಗಬಹುದಾದ ಮುನ್ಸೂಚನೆಗಳು ದಶರಥನಿಗೆ ಇದ್ದದರಿಂದ ಆತನಿಗೆ ಒಳವೊಳಗಿಯೇ ಹೆದರಿಕೆಯೂ ಇತ್ತು ಆದ್ದರಿಂದಲೇ ಎಲ್ಲ ಕೆಲಸಗಳನ್ನು ತರಾತುರಿಯಲ್ಲಿ ಕೈಗೊಳ್ಳಲಾಯಿತು ಎಂಬ ವಿಚಾರವೂ ಇದೆ ಅರಮನೆಯು ಸರ್ವಾಲಂಕಾರಗೊಳ್ಳಲು ಬೇಕಾದ ಕಾರ್ಯಗಳನ್ನು ಆ ಕ್ಷಣದಲ್ಲಿಯೇ ಎಲ್ಲರೂ ಕೈಗೊಂಡ್ರು ಪಟ್ಟಾಭಿಷೇಕಕ್ಕೆ ಧಾರ್ಮಿಕವಾಗಿ ಅಗತ್ಯವಿರುವಂತಹ ಗರಿಕೆ ಹಾಲು ಮೊಸರುಗಳನ್ನು ಅಭಿಷೇಕಕ್ಕೆ ಅಗತ್ಯವಿರುವಂತಹ ತೀರ್ಥಕ್ಕಾಗಿ ಬೇರೆ ಬೇರೆ ಪವಿತ್ರ ನದಿಗಳ ಜಲವನ್ನು ತರಿಸಲಾಯಿತು ಈ ಕಾವ್ಯದಲ್ಲಿ ಕವಿಯು ಪ್ರಯೋಗಿಸಿದ ವಿರದೆ ಸಾರಿತು ಎಂಬಲ್ಲಿ ಡಂಗುರವನ್ನು ಸಾರದೆಯೇ ರಾಜ್ಯದ ಎಲ್ಲರಿಗೂ ವಿಷಯ ಸಾರಲ್ಪಟ್ಟಿತು ಎಂದು ಆಗುತ್ತದೆ ಅಥವಾ ಸಂತೋಷಭರಿತವಾದ ಜನ ಸುಮ್ಮನಿರಲಾಗದೆ ತಾವೇ ತಾವಾಗಿ ಇಡಂಗುರಗಳನ್ನು ಎಲ್ಲಾ ಕಡೆಗೆ ಸಾರಿದರು ಎಂಬ ಅರ್ಥವೂ ಕಲ್ಪಿತವಾಗುತ್ತದೆ ರಾಮನ ಪಟ್ಟಾಭಿಷೇಕವು ತಮ್ಮ ಮನೆಯ ಕಾರ್ಯಕ್ರಮವೋ ಎಂಬಂತೆ ಅಯೋಧ್ಯೆಯ ಪ್ರಜೆಗಳು ಕಲಶ ಕನ್ನಡಿಯನ್ನು ಒಪ್ಪವಾಗಿ ಜೋಡಿಸಿ ಪಟ್ಟಾಭಿಷೇಕದ ಶುಭ ಮುಹೂರ್ತಕ್ಕಾಗಿ ಜಾತಕ ಪಕ್ಷಿಯಂತೆ ಕಾತುರರಾಗಿದ್ದರು ಅರಸುಭವನದ ತುತ್ತು ಮಂಥರೇ ಅರಸುಭವನದ ತುತ್ತು ಮಂಥರೇ ಉರದೊಳೆಂಟಲ ಗುಡಿದ ಪರಿಯಲಿ ಕೆರಳಿ ಕೈಕೆಯ ಮನೆಗೆ ಹರಿದಳು ಪೂರ್ವ ವೈ Arule ನಿರೀಕ್ಷಿಸಿದ ಅಪೇಕ್ಷಿಸಿದ ಕನಸು ಕಂಡ ರಾಮನ ಪಟ್ಟಾಭಿಷೇಕ ನಾಡ ಜನರಿಗೆ ಸಂಭ್ರಮ ರಾಮನ ಪಟ್ಟಾಭಿಷೇಕದ ವಿಚಾರವೂ ಅರಸು ಭವನದ ತೊತ್ತು ಆಗಿದ್ದ ಅಂದ್ರೆ ದಾಸಿಯಾಗಿದ್ದಂತಹ ಮಂಥರೆಯ ಕಿವಿಗೂ ಇತ್ತು ಆಕೆಯು ಕೈಕೈಯನ್ನು ಸಾಕಿದ ಆಕೆಯ ಜೊತೆಗೆ ಕೈಕೈಯ ದೇಶದಿಂದ ಅಯೋಧ್ಯೆಗೆ ವಲಸೆ ಬಂದವಳಾಗಿದ್ಲು ಆಕೆಗೆ ತನ್ನ ರಾಣಿಯ ಬಗ್ಗೆ ಮತ್ತು ಆಕೆಯ ಮಗನಾದಂತಹ ಭರತನ ಬಗ್ಗೆ ಅತಿಯಾದ ಮಮತೆ ಇತ್ತು ಭರತನಿಗೆ ಅರಸುತನ ದೊರೆಯಬೇಕು ಅಂತ ಹೇಳಿ ಕನಸು ಕಂಡವಳು ಅವಳು ಹಾಗಾಗಿ ಮುಂಚಿನಿಂದಲೇ ಶ್ರೀರಾಮನ ಕುರಿತು ತುಸು ವೈರವನ್ನ ಹೊಂದಿದ್ಲು ಈಗ ರಾಮನ ಪಟ್ಟಾಭಿಷೇಕದ ವಿಚಾರವನ್ನು ಕೇಳಿದಾಗ ಆಕೆಗೆ ತನ್ನ ಎದೆಗೆ ಬೆಂಕಿ ಹಾಕಿದ ಅನುಭವ ಆಯಿತು ಓಡೋಡಿ ಕೈಕೆಯ ಅರಮನೆಗೆ ಬಂದು ಆಕೆಯನ್ನು ನೋಡಿದರೆ ಕೈಕೆ ಎಂದಿನಂತೆ ಉತ್ಸಾಹದಲ್ಲಿಯೇ ಇದ್ದಾಳೆ ಕೈಕೇಯಿಗೆ ತಾನು ಅರಿತ ವಿಷಯವನ್ನು ವಿಶಾಲ ರೂಪದಲ್ಲಿ ಎಲೆ ಮರುಳೇ ನೀನು ಸುದ್ದಿಯನ್ನು ತಿಳಿಯಲಿಲ್ಲ ನಾಳೆ ರಾಮನಿಗೆ ಅರಸು ಪಟ್ಟ ದೊರಕಲಿದೆ ತನ್ನ ಅರಸಿಯ ಮುಗ್ಧತೆಗೆ ದಾಸಿಯು ಮರುಳೆ ಎನ್ನುವ ಶಬ್ದವನ್ನು ಪ್ರಯೋಗಿಸುವುದರ ಮೂಲಕ ಮಂಥರಿಗೆ ಕೈಕೇಯ ಮೇಲೆ ಇದ್ದ ಪ್ರೀತಿಯನ್ನು ಕವಿ ತೋರಿಸಿಕೊಟ್ಟಿದ್ದಾರೆ ಮಂಥರೆಯ ಮಾತನ್ನು ಕೇಳಿದಂತಹ ಕೈಕೇಯಿ ತುಂಬಾ ಸಂತೋಷಗೊಳ್ಳುತ್ತಾಳೆ ರಾಮ ಪಟ್ಟಾಭಿಷೇಕದ ವಿಚಾರ ಕೇಳಿದ ಕೂಡಲೇ ಸಂತೋಷಗೊಂಡಂತಹ ಆಕೆ ವಿಧ ವಿಧವಾಗಿ ಸಂಭ್ರಮಿಸುತ್ತಾಳೆ ಒಳ್ಳೆಯ ಸುದ್ದಿಯನ್ನು ತಂದ ಮಂಥರೆಯನ್ನು ಹಾಡಿ ಹೊಗಳುತ್ತಾ ಆಕೆಗೆ ತಾನು ಧರಿಸಿದ್ದಂತಹ ಪದಕವನ್ನೇ ಉತ್ಸಾಹದಿಂದ ನೀಡುತ್ತಾಳೆ ಕೈಕೇಗೆ ರಾಮನ ಕುರಿತಾಗಿ ಭರತನ ಮೇಲೆ ಇದ್ದಷ್ಟೇ ಪ್ರೀತಿ ಇತ್ತು ಯಾವುದೇ ಭೇದ ಇರಲಿಲ್ಲ ಆದರೆ ಮಂಥರೆ ಹಾಗಲ್ಲ ಆಕೆಗೆ ಭರತನ ಮೇಲಿನ ಪ್ರೀತಿಯು ರಾಮನ ಮೇಲಿನ ವೈರವನ್ನೇ ಹುಟ್ಟಿಸಿತ್ತು ಅವರಿಬ್ಬರ ನಡುವೆ ಭೇದವನ್ನ ಕಲ್ಪಿಸಿತ್ತು ಐಕೆಗೆ ಮಂಥರೆಯ ಅಂತರಾರ್ಥ ತಿಳಿಯದೇ ಇದ್ದ ಕಾರಣದಿಂದ ಅವಳು ಪದಕವನ್ನ ನೀಡಿ ಸಂಭ್ರಮಿಸುತ್ತಾಳೆ ಆದರೆ ಕೊಟ್ಟ ಪದಕಯುಕ್ತವಾದ ಹಾರವನ್ನು ನೆಲಕ್ಕೆ ಜೋರಾಗಿ ಎಸೆದು ಬಿಡುತ್ತಾಳೆ ಮಂಥರೆ ಬಡವರ ಪಾಲಿಗೆ ಮಹತ್ತರವಾದ ಬೆಲೆಯುಳ್ಳ ರಾಣಿಯು ನೀಡಿದ ಗೌರವವು ನಿಜವಾಗಿಯೂ ಆಕೆಗೆ ಭಾಗ್ಯವಾಗಬೇಕಿತ್ತು ಆದರೆ ಅಂತಹ ಭಾಗ್ಯವನ್ನೇ ಅದರ ಮೌಲ್ಯವನ್ನು ಅರಿಯದೆ ಬಿಸುತ್ತಳೆಂದು ಕವಿಯು ವರ್ಣಿಸುತ್ತಾನೆ ಕೋತಿಯ ಕೈಗೆ ಮಾಣಿಕ್ಯವನ್ನು ಗುಲಗಂಜಿಯನ್ನು ನೀಡಿದರೆ ಎರಡೂ ಒಂದೇ ಎಂಬಂತೆ ಅದರೊಂದಿಗೆ ಆಟವಾಡುತ್ತದೆ ಹಾಗೆಯೇ ಮಂಥರೆಯು ಪದಕದ ನಿಜವಾದ ಬೆಲೆಯನ್ನು ತಿಳಿಯದೆ ವರ್ತಿಸಿದಳು ಬುಸುಗುಡುತ್ತಾ ಹೊಟ್ಟೆಗೆ ಬಡುಕೊಂಡು ಬೆವರುತ್ತಾ ಆಯಾಸಗೊಂಡ್ಲಂತೆ ಮಂಥರೆ ರಾಣಿ ಕೈಕೆಗೆ ಬೈತಾ ಇದ್ದಾಳೆ ಒಳಿತು ಕೆಡುಕುಗಳು ನಿನಗೆ ಅರ್ಥ ಆಗೋದಿಲ್ಲ ದೊಡ್ಡವರ ಹಿಂದಿನ ತಂತ್ರಗಳು ನಿಂಗೆ ತಿಳಿಯದು ಹಾಗಾಗಿ ನೀನು ಅವಿವೇಕಿಯಾಗಿದ್ದಿ ಭರತನು ಮುಗ್ಧನಾಗಿದ್ದಾನೆ ಮೋಸವನ್ನು ಅರಿಯದವ ರಾಮನು ಏನಾದ್ರೂ ಪಟ್ಟವನ್ನ ಏರಿದ ಅಂತ ಆದ್ರೆ ಅವನಿಗೆ ಸ್ಪರ್ಧಿಯಾಗಿರುವವ ಮುಳ್ಳಾಗಿ ಪರಿಣಮಿಸುವವ ಭರತ ಎಂದು ರಾಮ ಭಾವಿಸ್ತಾನೆ ಹಾಗೆ ಭಾವಿಸಿ ಭರತನನ್ನ ಕೊಲ್ಲಿಸ್ತಾನೆ ಎಂದು ಹೇಳುತ್ತಾ ಶ್ರೀರಾಮನಿಗೆ ಮಂಥರಿಯು ಪಾಪಿಯ ಪಟ್ಟವನ್ನು ನೀಡುತ್ತಾಳೆ ಭರತ ಕೈಕೆಯರ ಮುಕ್ತೆಯನ್ನು ಅವರ ದೌರ್ಬಲ್ಯವೆಂದೇ ಬಿಂಬಿಸುತ್ತಾಳೆ ಮಾತಿನ ಮಲ್ಲಿ ಅಂಥರಿ ಮಾರಿಯಲ್ಲ ಪಟ್ಟರ ಬಗೆ ಸೇರಿತಾದರೆ ಭರತ ಗಿರತನಾನು ಆರು ಬಲ್ಲರೂ ಬೇರುವ ರಾಮನಿಗೆ ಪಟ್ಟವನ್ನು ಕೈಕೆಯು ಬಿಟ್ಟುಕೊಟ್ಟಳಾದ್ರೆ ಭರತನ ಪಾಲಿಗೆ ಮಾತೆಯಾಗುವ ಬದಲಿಗೆ ಮಾರಿಯಾಗ್ತಾಳೆ ಅಂತ ಹೇಳಿ ಮಂಥರೆಯು ಎಚ್ಚರಿಸ್ತಾಳೆ ಪಟ್ಟವು ರಾಮನಿಗೆ ಸೇರಿದರೆ ಅವನು ಬೆಳೆಯುತ್ತಾನೆ ಅವನ ಕೀರ್ತಿಯೇ ಎಲ್ಲಾ ಕಡೆಗೂ ಹರಡುತ್ತದೆ ಜನರೆಲ್ಲರೂ ಅವನನ್ನು ಅವನ ಆಡಳಿತವನ್ನು ಪ್ರೀತಿಸುತ್ತಾರೆ ಚಿಂತಿಸುವುದಿಲ್ಲ ಯಾರೂ ಕೂಡ ರಾಜಕುಮಾರನಾದ ಭರತನಿಗೆ ಏನು ಗತಿ ರಾಮನು ಜನರ ಮನದಲ್ಲಿ ಉಳಿದರೆ ಭರತನನ್ನು ಎಲ್ಲರೂ ಮರೆಯುತ್ತಾರೆ ಸಾಮಾನ್ಯ ಜನರು ತಮ್ಮ ಮಾತಿನಲ್ಲಿ ಪ್ರಯೋಗಿಸುವ ಪದಗಳ ರೀತಿಯಲ್ಲಿ ಭರತ ಗಿರತನ ಎಂದು ಕವಿಯು ಮಂಥರೆಯ ಬಾಯಿಯಲ್ಲಿ ಹೇಳಿಸಿದ್ದು ಆಕೆಯ ದಾಸಿತನದ ಮಟ್ಟವನ್ನ ತಿಳಿಸುತ್ತದೆ ಕೈಕೆಯ ಬಾಲಿಷತನಕ್ಕೆ ಆಕೆಯನ್ನು ನೀರಲದ್ದಿದ ಗೊಂಬೆಗೆ ಹೊಲಿಸ್ತಾಳೆ ದಾಸಿ ಮಂಥರೆ ನೀರಿನಲ್ಲಿ ಒದ್ದೆ ಮಾಡಿದಂತಹ ಬಟ್ಟೆಯ ಗೊಂಬೆಯಾದ್ರೆ ಮುದುಳಿ ಹೋಗ್ತದೆ ಮಣ್ಣಿನ ಗೊಂಬೆಯಾದ್ರೆ ಕರಗಿ ಹೋಗ್ತದೆ ಕೊನೆಗೆ ಆ ಗೊಂಬೆಗಳು ನಿಷ್ಪ್ರಯೋಜಕವಾಗ್ತವೆ ಮರದಿಂದ ಅಥವಾ ಶಿಲೆಯಿಂದ ಮಾಡಲ್ಪಟ್ಟ ಗೊಂಬೆಯಾದ್ರೆ ಅದು ನೀರಿನಲ್ಲಿ ಅದ್ದಿದ್ರೂ ಮುಳುಗಿಸಿದ್ರು ಹಾಗೆ ಇಟ್ಟರು ಯಾವ ಬದಲಾವಣೆಯೂ ಆಗುವುದಿಲ್ಲ ಭರತನ ಪಾಲಿಗೆ ಕೈಕೆಯೂ ಕೂಡ ನಿಷ್ಪ್ರಯೋಜಕ ತಾಯಿಯಾಗಿ ಗೋಚರಿಸ್ತಾಳೆ ಮಂಥರಿಗೆ ಕವಿಯು ಕೇವಲ ನೀರಲದ್ದಿದ ಗೊಂಬೆ ಎಂದ ಕಾರಣಕ್ಕಾಗಿ ಅದರ ಅರ್ಥವ್ಯಾಪ್ತಿಯನ್ನು ವಿಶಾಲತೆಯನ್ನು ನಾವು ಗುರುತಿಸಬಹುದು ಶ್ರೀರಾಮನ ಕ್ರೂರತನವು ಕೈಕೆಗೆ ಅರಿವಿಲ್ಲ ಎಂಬ ಮಂಥರೆಯು ಅದಕ್ಕೊಂದು ಒಳ್ಳೆಯ ಉಪಮೆಯನ್ನು ನೀಡುತ್ತಾಳೆ ಬೇರಿನಲ್ಲಿ ವಿಷವನ್ನೇ ತುಂಬಿದ ತೆಂಗಿನ ಮರದಂತೆ ರಾಮನಿದ್ದಾನೆ ಹೊರಗಿನಿಂದ ಆದರ್ಶವನ್ನು ಹೊಂದಿದ್ದರೂ ಆತನ ಮನದೊಳಗೆ ವಿಷದ ಸಸಿಯೇ ಬೇರೂರಿದೆ ಗೋಮುಖ ವ್ಯಾಘ್ರ ಎಂಬ ಸಾಮಾನ್ಯ ಉಪಮೆಗೆ ಕವಿಯು ಹೊಸತೊಂದು ದೃಷ್ಟಾಂತವನ್ನು ನೀಡಿದ ಹಾಗಿದೆ ಹುಟ್ಟುವಾಗ ಸಹೋದರರಾದರೂ ಬೆಳೆಯುವಾಗ ದಾಯಾದಿಗಳಾಗಿ ಬೆಳೆಯುತ್ತಾ ಒಬ್ಬರೊಬ್ಬರು ಪರಸ್ಪರ ಕಲಹಪ್ರಿಯರಾಗುತ್ತಾರೆ ಎಂಬ ಭಯದ ಬೀಜವನ್ನು ಭರತನ ತಾಯಿಯ ಮನದಲ್ಲಿ ಮೂಡಿಸುವಲ್ಲಿ ಮಂಥರೆಯು ಸಫಲವಾಗುತ್ತಾಳೆ ಮುಂದೆ ಏನಾಗ್ತದೆ ಅಂತ ಹೇಳುವುದನ್ನ ನಾವು ಮುಂದಿನ ಸಂಚಿಕೆಯಲ್ಲಿ ನೋಡೋಣ